ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಅಷ್ಟಾವಕ್ರ ಗೀತೆಯ ಹದಿನಾಲ್ಕನೇ ಅಧ್ಯಾಯದ ಶ್ಲೋಕ ಪಠಣದೊಂದಿಗೆ ಸಂಕ್ಷಿಪ್ತ ಅರ್ಥ ಶ್ರವಣಕ್ಕೆ ಸ್ವಾಗತ.
ಅಥ ಚತುರ್ದಶೋಧ್ಯಾಯಃ. ಜನಕ ಉವಾಚ ಪ್ರಕೃತ್ಯಾ ಶೂನ್ಯಚಿತ್ತೋ ಯಃ ಪ್ರಮಾದಾದ್ಭಾವಭಾವನಃ ನಿದ್ರಿತೋ ಬೋಧಿತ ಇವ ಕ್ಷೀಣ ಸಂಸ್ಮರಣೋ ಹಿ ಸಃ.
ಜನಕ ಮಹಾರಾಜನು ಹೇಳುತ್ತಿರುವನು, ಪ್ರಾಪಂಚಿಕ ಬಯಕೆಗಳಿಂದ ಪಾರಾದ ಮನಸ್ಸುಳ್ಳವನು ಪ್ರಮಾದ ವಶನಾಗಿ ಯೋಚಿಸುವಂತೆ ತೋರುವನೋ, ನಿದ್ರಿಸುತ್ತಿದ್ದರೂ ಜಾಗೃತನಂತೆ ತೋರುವನೋ, ಅವನ ಸಂಸಾರ ನಿಜವಾಗಿ ಕ್ಷೀಣವಾಗಿದೆ.
ಕ್ವ ಧನಾನಿ ಕ್ವ ಮಿತ್ರಾಣಿ ಕ್ವ ಮೇ ವಿಷಯದಸ್ಯವಃ ಕ್ವ ಶಾಸ್ತ್ರಂ ಕ್ವ ಚ ವಿಜ್ಞಾನಂ ಯದಾ ಮೇ ಗಲಿತಾ ಸ್ಪೃಹಾ.
ನನ್ನ ಆಸೆಗಳು ಮಾಯವಾಗಿ ಹೋದ ಮೇಲೆ ಧನವೆಲ್ಲಿ, ಮಿತ್ರರಲ್ಲಿ, ವಿಷಯ ರೂಪಿನ ಕಳ್ಳರಲ್ಲಿ, ಆಗ ಶಾಸ್ತ್ರವೆಲ್ಲಿರುವುದು, ವಿಜ್ಞಾನವೆಲ್ಲಿರುವುದು?
ವಿಜ್ಞಾತೆ ಸಾಕ್ಷಿ ಪುರುಷೇ ಪರಮಾತ್ಮನಿ ಚೇಶ್ವರೇ ನೈರಾಶ್ಯೇ ಬಂಧ ಮೋಕ್ಷೇ ಚ ನ ಚಿಂತಾ ಮುಕ್ತಯೇ ಮಮ.
ಯಾರು ಸಾಕ್ಷಿಯಂತೆ ಇರುವನೋ ಪರಮಾತ್ಮನೋ ಅವನನ್ನು ಅರಿತ ಮೇಲೆ ಬಂಧ ಮೋಕ್ಷಗಳ ವಿಷಯದಲ್ಲಿ ಅನಾಸಕ್ತನಾಗಿ ಮುಕ್ತಿಯನ್ನು ಪಡೆಯಲು ನನಗೆ ಇಚ್ಛೆಯೇ ಇಲ್ಲ.
ಅಂತರ್ವಿಕಲ್ಪಶೂನ್ಯಸ್ಯ ಬಹಿಃ ಸ್ವಚ್ಛಂದಚಾರಿಣಃ ಭ್ರಾಂತಸ್ಯೇವ ದಶಾಸ್ತಾಸ್ತಾಸ್ತಾದೃಶಾ ಏವ ಜಾನತೆ.
ಯಾರಲ್ಲಿ ಅಂತರ್ವಿಕಲ್ಪ ಶೂನ್ಯವಾಗಿ ಹೊರಗೆ ಸ್ವಚ್ಛಂದನಾಗಿ ಚಲಿಸುತ್ತಾ ಭ್ರಾಂತನಂತೆ ಇರುವನೋ ಅವನ ಅವಸ್ಥೆಯನ್ನು ಆತನಂತೆ ಇರುವ ಮತ್ತೊಬ್ಬನು ಮಾತ್ರವೇ ಅರಿಯಬಲ್ಲ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.